ಮಕ್ಕಳು ವಿದ್ಯಾವಂತರಾಗಲೆಂದು ಸಾವಿರಾರು ರೂಪಾಯಿ ವೆಚ್ಚ. ಸುಳ್ಳು ಮಾಹಿತಿ ನೀಡಿ ಮೇಲಿಂದ ಮೇಲೆ ರಜೆ ಘೋಷಣೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ. ಶಿಕ್ಷಕರಿಗೆ CBSEಯಲ್ಲಿ ತರಬೇತಿ ಎಂದು ಶಾಲೆಗೆ ರಜೆ. ಪೋಷಕರಿಗೆ ಮಕ್ಕಳಿಗೆ ಸುಳ್ಳು ಮಾಹಿತಿ ನೀಡಿದ ಖಾಸಗಿ ಶಿಕ್ಷಣ ಸಂಸ್ಥೆ. ಹೌದು, ಇಳಕಲ್ ತಾಲೂಕಿನ ತೊಂಡಿಹಾಳ ಗ್ರಾಮದ ಮಾರ್ಗದರ್ಶನ ಎಜುಕೇಷನ್ ಟ್ರಸ್ಟ್ ರವರ ಆಶ್ರಯದಲ್ಲಿ ನಡೆಯುವ ಮಾರ್ಗದರ್ಶನ CBSE ಶಾಲೆಯವರು ಇಂದು ರಜೆ ಘೋಷಿಸಿದ್ದಾರೆ. ಯಾಕೆ ಎಂದ್ರೆ ನಿನ್ನೆ ಎಲ್ಲ ಪೋಷಕರಿಗೆ ವಾಟ್ಸ್ಆಪ್ ಮೆಸೇಜ್ ಮಾಡಿ CBSEಯಲ್ಲಿ ಶಿಕ್ಷಕರ ತರಬೇತಿ ಇರುವ ಕಾರಣ ದಿನಾಂಕ 13/6/2025 ಶುಕ್ರವಾರ ಶಾಲೆ ರಜೆ ಇರುತ್ತದೆ ಎಂದು ತಿಳಿಸಿದ್ದಾರೆ. CBSEಯಲ್ಲಿ ತರಬೇತಿ ಈ ಮಾರ್ಗದರ್ಶನ ಶಾಲೆಯವರಿಗೆ ಮಾತ್ರ ನೀಡುತ್ತಿದ್ದಾರೋ ಅಥವಾ ಇನ್ನುಳಿದ CBSE ಶಾಲೆಯವರಿಗೂ ನೀಡುತ್ತಿಲ್ವೇ? ಇದೇ ಇಳಕಲ್ ನಗರದಲ್ಲಿ ಇನ್ನೊಂದು CBSE ಶಾಲೆ ಇದೆ. ಅವರಿಗೆ CBSE ಅವರು ತರಬೇತಿ ಇಲ್ಲವೇ? ಇಂದು ಆ ಶಾಲೆ ಎಂದಿನಂತೆ ಪ್ರಾರಂಭವಿತ್ತು. ಹೋಗಲಿ, ಮಾರ್ಗದರ್ಶನ CBSE ಶಾಲೆಯವರಿಗೆ ಮಾತ್ರ ತರಬೇತಿ ನೀಡುತ್ತೆ ಅಂದುಕೊಳ್ಳೋಣ. ಶಾಲೆಯ ಎಲ್ಲ ಶಿಕ್ಷಕ ಶಿಕ್ಷಕಿಯರಿಗೆ ತರಬೇತಿ ನೀಡುತ್ತೆಯಾ? ಈ ಮೊದಲು ಶಾಲೆ ಆರಂಭ ಸಹ 3 ದಿನ ತಡವಾಗಿ ಪ್ರಾರಂಭ ಮಾಡಿದ್ದಾರೆ. ಇದೇ ರೀತಿ ಸುಳ್ಳು ಹೇಳಿ ರಜೆಗಳನ್ನ ಕೊಡ್ತಾ ಹೋದ್ರೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗುವುದಿಲ್ಲವೇ? ಸುಳ್ಳು ಮಾಹಿತಿ ನೀಡುವುದನ್ನ ಬಿಟ್ಟು ಬೆಂಗಳೂರು ತನಿಖಾಧಿಕಾರಿಗಳು ವೀಕ್ಷಣೆಗೆ ಬಂದಿದ್ರು ಎನ್ನುವ ಸತ್ಯ ಯಾಕೆ ಮುಚ್ಚಿಟ್ರು ಮಾರ್ಗದರ್ಶನ ಎಜುಕೇಷನ್ ಟ್ರಸ್ಟ್ನವರು ಅನ್ನುವುದು ತಿಳಿಯುತ್ತಿಲ್ಲ. ಈ ರೀತಿಯಾಗಿ ತಮ್ಮ ಮನಸ್ಸು ಇಚ್ಛೆ ರಜೆ ಘೋಷಣೆ ಮಾಡಿದ್ರೆ ಸಂಬಂಧಪಟ್ಟ ಇಲಾಖೆ ಕಣ್ಣು ಮುಚ್ಚಿದೆಯಾ ಎಂಬ ಪ್ರಶ್ನೆ ಜನತಾಧ್ವನಿಯಲ್ಲಿ ಹುಟ್ಟಿಕೊಂಡಿದೆ. ಪೋಷಕರು ಜಾಗೃತರಾಗಿ ರಜೆ ಯಾಕೆ ಕೊಟ್ಟಿದ್ದಾರೆ ಎಂದು ಮಾರ್ಗದರ್ಶನ ಎಜುಕೇಷನ್ ಟ್ರಸ್ಟ್ನವರಿಗೆ ಪ್ರಶ್ನಿಸಿ, ಇಲ್ಲಾಂದ್ರೆ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಕುಂಠಿತವಾಗುತ್ತದೆ, ಎಚ್ಚರ. ಮತ್ತೆ ಸಿಗೋಣ, ನಮಸ್ಕಾರ.